ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಬೆಂಗಳೂರಿನ ಮೆಜೆಸ್ಟಿಕ್ನಲ್ಲಿರುವ ಮೂರ್ತಿ ಮಾದರಿಯದ್ದೇ ಮೂರ್ತಿಯನ್ನು ಮುದ್ದೇಬಿಹಾಳ್ ಪಟ್ಟಣದಲ್ಲಿರುವ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಪ್ರತಿಷ್ಠಾಪನೆಗೆ ಈಗಾಗಲೇ ಹಣ ಖರ್ಚು ಮಾಡಲಾಗಿದ್ದು, ಆದಷ್ಟು ಶೀಘ್ರ ಪ್ರತಿಷ್ಠಾಪನೆಗೆ ದಿನಾಂಕ ನಿಗದಿ ಮಾಡಲಾಗುವುದು ಎಂದು ತಾಲೂಕು ಕುರುಬರ ಸಂಘದ ಅಧ್ಯಕ್ಷ ಎಂಎನ್ ಮದರಿ ಹೇಳಿದರು.
ಮಾಡಲು ಗುರು ಹಿರಿಯರಿಗೆ ನಾನು ಆಗಲೇ ಆರು ತಿಂಗಳಿಂದ ರಾಜೀನಾಮೆಯನ್ನು ಕೊಟ್ಟಿದ್ದೆ. ಅದು ಮುಂದುವರಿಯುತ್ತಾ ಮುಂದುವರಿಯುತ್ತಾ ಬಂದು, ಇಲ್ಲ, ನಾನು ಭಾಳ ದಿವಸ ಮುಂದುವರಿಯಬಾರದು ಮತ್ತು ಸಮಾಜದಲ್ಲಿ ಒಂದು ಮತ್ತೊಬ್ಬರಿಗೆ ಒಳ್ಳೆಯ ಅವಕಾಶವನ್ನು ಮಾಡಿಕೊಡಬೇಕನ್ನೋ ಉದ್ದೇಶದಿಂದ ಇವತ್ತು ಮೀಟಿಂಗ್ ಕರೆಯಲಾಗಿತ್ತು. ಆ ಮೀಟಿಂಗಿನಲ್ಲಿ ತೀರ್ಮಾನ ತೆಗೆದುಕೊಂಡಾಗ ಎಲ್ಲರೂ ಗುರು ಹಿರಿಯರು, ಇಲ್ಲ, ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಅರ್ಧಕ್ಕೆ ನಿಂತಿದ್ದರಿಂದ ಅದನ್ನು ಪೂರ್ಣಗೊಳಿಸಿ ಮುಂದಿನ ಆಡಳಿತ ಮಂಡಳಿಯನ್ನು ಸರಿಪಡಿಸೋಣ ಅನ್ನುವಂಥ ತೀರ್ಮಾನ ಗುರು ಹಿರಿಯರು ಎಲ್ಲರೂ ತೆಗೆದುಕೊಂಡಾಗ, ಇಲ್ಲ, ನಾನು ಏನೇ ಇದ್ದರೂ ಆ ಮೂರ್ತಿ ಮುಗಿಸುವಂಥ ಜವಾಬ್ದಾರಿ ಮೊದಲಿಂದ ಹೊತ್ತಿದ್ದೇನೆ, ಈಗಲೂ ಹೊರ್ತೇನೆ. ಆದರೆ ಆಡಳಿತ ಮಂಡಿಯ ಮಂಡಳಿಯನ್ನು ಚೇಂಜ್ ಮಾಡಿ ಮತ್ತೊಬ್ಬರಿಗೆ ಅವಕಾಶ ಮಾಡಿಕೊಡ್ರಿ ಅಂತ ನಾನು ಗುರು ಹಿರಿಯರಲ್ಲಿ ಕೇಳಿಕೊಂಡಾಗ, ನೀ ಹೇಳ್ದಂಗೆ ನಾವು ಕೇಳೋಕ್ಕಾಗಲ್ಲ, ನಾವೇನು ಹಿರಿಯರು ತೀರ್ಮಾನ ತೊಗೊಂತೀವಿ ಅದಕ್ಕೆ ನೀವು ಬದ್ಧವಾಗಿರ್ಬೇಕನ್ನುವಂಥ ಮಾತನ್ನು ಆಡಿದರು. ಅವಾಗ ನಾನು ಬೇಡ, ನನಗದು ಅಲ್ಲಿ ನನಗೆ ಇಷ್ಟು ದಿವಸ ಅವಕಾಶವನ್ನು ಕೊಟ್ಟಿದ್ದೀರಿ, ಆ ಮೂರ್ತಿ ನಾ ಅಧ್ಯಕ್ಷ ಇದ್ರೇ ಮಾಡ್ಬೇಕಂತ ಅನ್ನುವಂಥದ್ದೇನಿಲ್ಲ, ನಾವು ಹೊರಗಿದ್ರೂ ಅದನ್ನು ಬೆನ್ನತ್ತಿ ಮೂರ್ತಿ ಪ್ರತಿಷ್ಠಾಪನೆ ಮಾಡುವಂಥ ಜವಾಬ್ದಾರಿ ಹೊರ್ತೀನಿ ಅನ್ನುವಂಥದ್ದು ನಾನು ಕೇಳಿಕೊಂಡಾಗ ಎರಡು ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದೀವಿ. ಈಗ ಇನ್ನು ಎರಡೂವರೆ ಲಕ್ಷ ರೂಪಾಯಿ ಅವನಿಗೆ ಕೊಡೋದು ಅಷ್ಟೇ ಬಾಕಿ ಇದೆ. ಆ ಎರಡೂವರೆ ಲಕ್ಷ ರೂಪಾಯಿ ರೊಕ್ಕನೂ ಕೊಡೋಕೆ ರೆಡಿ ಇದ್ದೀವಿ. ಆದರೆ ಅವನು ಎಲ್ಲ ಸ್ಟೇಜ್ ತೊಗೊಂಬಂದು ಫಿನಿಶಿಂಗ್ ಮಾಡೋ ಹಂತದಲ್ಲಿದೆ. ಅವನು ಯಾವಾಗಲೂ ಫೋನ್ ರಿಸೀವ್ ಮಾಡಲ್ಲ, ಸಿಗಲ್ಲ, ಹಿಂಗಾಗಿ ಅದರಿಂದ ಲೇಟ್ ಆಗ್ತಾಯಿದೆ. ಅವನ ಕಡೆಯಿಂದನೇ ಮೂರ್ತಿ ಮಾಡಿಸ್ಬೇಕನ್ನುವಂಥ ಒಂದು ಏಕೈಕ ಒಂದು ಗುರಿ ಇರುವುದರಿಂದ ಅವನೇ ಒಳ್ಳೆಯ ಮೂರ್ತಿ ಮಾಡ್ತಾನೆ, ಅದು ಅದೇ ಮೂರ್ತಿನೇ ಸೂಕ್ತ ಅನ್ನುವಂಥ ನಮಗೆಲ್ಲರಿಗೂ ಅನಿಸಿದ್ರಿಂದ ಅದು ತಡ ಆಗ್ತದೆ ವಿನಃ ಯಾವುದೇ ಕಾರಣಕ್ಕೆ ತಡೆಯಲ್ಲ. ಯಾರ್ಯಾರೋ ಒಂದು ಏನೇನೋ ಮಾತಾಡ್ತಾ ಇದ್ದಾರೆ, ಏನು ಮೂರ್ತಿ ಮಾಡೋದಾಗ್ತಾ ಇಲ್ಲ ಸಮಾಜದವರು ಹಾಗೆ ಹೀಗೆ ಅಂತ ಇದ್ದಾರೆ. ಅದು ಅದು ಏನು ನೆಪ ಮಾತ್ರಕ್ಕೆ ಅದು ಇರೋದು ನಿಜವಾದ ಸ್ಥಿತಿ ಅಂದರೆ ಮೂರ್ತಿ ಮಾಡೋ ಸ್ವಲ್ಪ ಭಾಳ ಲೇಟ್ ಮಾಡ್ತಾನೆ. ಯಾಕಂದ್ರೆ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾನೆ, ಆದ್ರೆ ಅಷ್ಟೇ ಅವನ ಬಲ್ಲೆ ಇನ್ನೊಂದು ಸಮಸ್ಯೆ ಇದೆ. ಒಂಬತ್ತು ಅಡಿ ಇದೆ ಸರ್, ಒಂಬತ್ತು ಅಡಿ ಇದೆ ಸರ್. ಅದು ಹದಿನೈದು ಲಕ್ಷ ಐವತ್ತು ಸಾವಿರ ರೂಪಾಯಿಗೆ ಮುಗಿದಿದೆ ಸರ್. ಈಗ ಹನ್ನೆರಡು ಲಕ್ಷ ರೂಪಾಯಿ ರೊಕ್ಕ ಕೊಟ್ಟಿದ್ದೀವಿ ಸರ್. ಇನ್ನು ಉಳಿದ ಅಮೌಂಟು ಕೊಡೋಕೆ ನಾವು ರೆಡಿ ಇದ್ದೀವಿ. ಆದ್ರೆ ಸ್ವಲ್ಪ ಅವನು ಲೇಟ್ ಮಾಡೋದ್ರಿಂದ ತೊಂದರೆ ಆಗಿದೆ.
ಕಂಚಿನ ಪ್ರತಿಮೆ.
ಪ್ರತಿಮೆ ಅದು ಬೆಂಗಳೂರಲ್ಲಿ ಮೆಜೆಸ್ಟಿಕ್ನಲ್ಲಿ ಇರುವಂಥ ಪ್ರತಿಮೆ ಏನಿದೆ ಅದೇ ಮಾಡಲ್ ಹೇಗಿದೆ ಅದೇ ಮಾಡಲ್ ಮಾಡಿಸೋಕ್ಕೋಸ್ಕರ ತಡ ಆಗಿದೆ ಹೊರತು ಬೇರೆ ಉದ್ದೇಶದಿಂದಲ್ಲ. ಬೇರೆದವರು ಎಲ್ಲ ಹಳ್ಳಿಗಳಲ್ಲಿ ಕೂಡಿಸಿದ್ರು, ಇವ್ರು ಏನು ತಾಲೂಕು ಅಧ್ಯಕ್ಷ ಇದ್ರೂ ಕೂಡಿಸಿಲ್ಲ ಅನ್ನುವಂಥ ಮಾತುಗಳು ನಮ್ಮ ಮ್ಯಾಗ ಬರ್ತಾ ಇದ್ದಾವೆ. ಅದು ಯಾಕೆ ಬರ್ತಾ ಇದ್ದಾವೆ ಅಂದ್ರೆ ಮೂರ್ತಿ ಮಾಡೋ ತಡ ಆಗಿದ್ರಿಂದ ಅವನಿಂದ ನಾವು ಒಂದು ಮಾತು ಅನ್ಸಂತ ಇದ್ದೇವೆ ಹೊರತು ಬೇರೆ ಒಂದು ಆರ್ಥಿಕದಿಂದ ರೀತಿಯಿಂದಾಗಲಿ, ನಮ್ಮ ನಿರ್ಲಕ್ಷ್ಯತನದಿಂದರಾಗಲಿ ಯಾವುದೂ ಕಾರಣ ಅಲ್ಲ ಅದಕ್ಕೆ. ಅದಕ್ಕೆ ಸಮಾಜದಲ್ಲಿ ಏನು ಕೆಲಸಗಳನ್ನು ಮಾಡಬೇಕು ನಾವು ಮಾಡಿದ್ದೇವೆ, ಇನ್ನೂ ಮಾಡ್ತೀವಿ. ಅವರ ವಿಶ್ವಾಸಕ್ಕೆ ತೊಂದರೆ ಮಾಡಲ್ಲ ಅಂತ ನನ್ನೊಂದು ಹೇಳಿಕೆ.
ತಾಲೂಕು ಕುರುಬರ ಸಂಘದ ಅಧ್ಯಕ್ಷರಾಗಿ ಮರು ಆಯ್ಕೆಯಾದ ಬಳಿಕ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ಮೂರ್ತಿ ಪ್ರತಿಷ್ಠಾಪನೆಗೆ ವಿಳಂಬವಾಗುತ್ತಿರುವ ಬಗ್ಗೆ ಹಲವರು ಟೀಕೆ ಟಿಪ್ಪಣಿಗಳನ್ನು ಮಾಡುತ್ತಿದ್ದಾರೆ. ಅದಕ್ಕೆ ಕಿವಿಗೊಡುವುದಿಲ್ಲ. ಮೂರ್ತಿಯನ್ನು ಸಿದ್ಧಪಡಿಸುವ ಶಿಲ್ಪಿಯು ನಿಖರ ದಿನಾಂಕ ನೀಡದ ಹಿನ್ನೆಲೆಯಲ್ಲಿ ಮೂರ್ತಿ ಸ್ಥಾಪನೆ ವಿಳಂಬವಾಗಿದೆ. ಆದಷ್ಟು ಬೇಗ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವುದಕ್ಕೆ ಸಮಾಜದ ಬಾಂಧವರ ಸಹಕಾರವನ್ನು ಪಡೆದುಕೊಳ್ಳುವುದಾಗಿ ತಿಳಿಸಿದರು. ಎರಡನೇ ಅವಧಿಗೆ ಸಂಘದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುವ ಸಮಾಜದ ಹಿರಿಯರಿಗೆ ನಾನು ಕೃತಜ್ಞನಾಗಿದ್ದೇನೆ. ನೀವು ಇಟ್ಟಿರುವ ನಂಬಿಕೆ ವಿಶ್ವಾಸವನ್ನು ಉಳಿಸಿಕೊಂಡು ಹೋಗುವುದಾಗಿ ತಿಳಿಸಿದರು.
ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.